ಸಮಾಜ ಸೇವೆಯಿಂದ ಶೈಕ್ಷಣಿಕ ಕ್ಷೇತ್ರವನ್ನು ಗುರುತಿಸಿ ಪೀಸ್ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ಗೆ ಭಾಜನರಾದ ಶ್ರೀಮಾನ್ ಕೆ ಎನ್ ಮಹೇಶ್ ರವರು. ಶ್ರೀಯುತ ಕೆ ಎನ್ ಮಹೇಶ್ ರವರು ದಿವಂಗತ ನಾಗರಾಜಪ್ಪನವರ ಪುತ್ರರಾಗಿದ್ದು, 1968ರಲ್ಲಿ ಜನಿಸಿದರು. ಇವರು ಮೂಲತಃ ನೇಯ್ಗೆ ಕುಟುಂಬಕ್ಕೆ ಸೇರ್ಪಡೆಯಾಗಿದ್ದು, ರಾಮನಗರದ ಬಸವೇಶ್ವರ ದೇವಸ್ಥಾನದ ಹತ್ತಿರ ಅರಳೆಪೇಟೆ ಪ್ರದೇಶದವರಾಗಿದ್ದು, ಮೂಲಭೂತ ಶಿಕ್ಷಣವನ್ನು ಕಲಾ ಪದವೀಧರರಾಗಿ, ನಂತರ ಬಿಎಡ್ ಪದವಿಯನ್ನು ಪಡೆದು, ತದನಂತರ ಇತಿಹಾಸದಲ್ಲಿ ಸ್ನಾತಕೋತ್ತರ ಪದವಿ, ಅರ್ಥಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ, ಯೋಗದಲ್ಲಿ ಸ್ನಾತಕೋತ್ತರ ಪದವಿ ಮತ್ತು ಡಿಜಿಎಸ್ ಆಗಮ ವಿದ್ಯಾಭ್ಯಾಸವನ್ನು ಪಡೆದು ಚಂದನ ನರ್ಸರಿ ಶಿಕ್ಷಣ ತರಬೇತಿ ಕೇಂದ್ರದಲ್ಲಿ ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ. ರಾಮನಗರದ ಬಸವೇಶ್ವರ ದೇವಸ್ಥಾನದಲ್ಲಿ ಪುರೋಹಿತ ವೃತ್ತಿಯನ್ನು ಪಡೆದಿದ್ದಾರೆ. ಆರ್ಎಸ್ಎಸ್ ಪ್ರಮುಖ ಸೇವೆ ರಾಮನಗರದಲ್ಲಿ ಸಲ್ಲಿಸಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ವಾರ್ಡ್ ನಂಬರ್ ಅಧ್ಯಕ್ಷರಾಗಿ ರಾಮನಗರದಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಕಾರ್ಯದರ್ಶಿ ಸ್ಥಾನವನ್ನು ವೀರಶೈವ ಸಮಾಜ ರಾಮನಗರದಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಬೆಂಗಳೂರಿನ ಮರಿಯಂ ನಿಲಯ ಶಾಲೆಯಲ್ಲಿ 12 ವರ್ಷಗಳ ಕನ್ನಡ ಶಿಕ್ಷಕನಾಗಿ ಸೇವೆ ಸಲ್ಲಿಸಿದ್ದಾರೆ. ಬೆಂಗಳೂರಿನಲ್ಲಿ ಶಾಲೆ ಪ್ರಾರಂಭ 10 ವರ್ಷಗಳ ಕಾಲ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸಿದ್ದಾರೆ. ರಾಮನಗರದ ನೊಬೆಲ್ ಶಾಲೆಯಲ್ಲಿ 4 ವರ್ಷಗಳ ಕಾಲ ಮುಖ್ಯ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಜಾಲಮಂಗಲ 3 ವರ್ಷಗಳ ಕಾಲ ಮುಖ್ಯ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಶಿಕ್ಷಕರಾಗಿ ವಿಶೇಷ ತರಗತಿ ತರಬೇತಿಗಳನ್ನು ನೀಡಲಾಗುತ್ತಿದ್ದು, ಅನಾಥಾಶ್ರಮಗಳಿಗೆ ಸಣ್ಣ ಪ್ರವಾಸದ ಸಹಾಯಗಳು, ಶೈಕ್ಷಣಿಕ ಧಾರ್ಮಿಕ ಕ್ಷೇತ್ರಗಳಲ್ಲಿ ಆಸಕ್ತಿಯನ್ನು ಕೂಡ ಹೊಂದಿದ್ದಾರೆ ಮತ್ತು ಯುವಜನ ಗ್ರಾಮೀಣಾಭಿವೃದ್ಧಿ ಸೇವೆಯನ್ನು ಗುರುತಿಸಿ ಪೀಸ್ ವಿಶ್ವವಿದ್ಯಾಲಯವು ಡಾಕ್ಟರೇಟ್ಗೆ ಆಯ್ಕೆ ಮಾಡಿದ್ದಾರೆ.